ನಮಸ್ಕಾರ ಕರ್ನಾಟಕ. ಇವತ್ತು ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಜಿಲ್ಲೆ, ನಮ್ಮ ಜನ ಅಭಿವೃದ್ಧಿ ಆಗಬೇಕಾದರೆ ಮೂಲ ಶಿಕ್ಷಣ ಬೇಕು. ಶಿಕ್ಷಣ ಎಷ್ಟು ನಾವು ಪ್ರಖರವಾಗಿ ಕೊಡುತ್ತೇವೋ, ಶಿಕ್ಷಣವನ್ನು ಎಷ್ಟು ಕಡ್ಡಾಯವಾಗಿ ಕೊಡ್ತೇವೋ, ಎಷ್ಟು ಒಳ್ಳೆಯ ಶಿಕ್ಷಣ ಕೊಡ್ತೇವೋ, ಅದು ನಮ್ಮ ತಾಲೂಕು, ನಮ್ಮ ಜಿಲ್ಲೆ, ನಮ್ಮ ರಾಜ್ಯ, ನಮ್ಮ ದೇಶ ಮುಂದುವರಿಲಿಕ್ಕೆ ಒಂದು ಹೆದ್ದಾರಿಯಾಗಿ ಪರಿಣಮಿಸ್ತದೆ. ಏನಾಗಿದೆ ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ಸರಿಸುಮಾರು ಐದು ಲಕ್ಷ ಪ್ರಾಥಮಿಕ ಶಾಲೆಗಳು, ಸರಿಸುಮಾರು ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಪ್ರೌಢಶಾಲೆಗಳು, ಸರ್ಕಾರಿಯು, ಪ್ರೈವೇಟ್ ಅಲ್ಲ, ಖಾಸಗಿ ಶಾಲೆಗಳಲ್ಲ, ಈ ಶಾಲೆಗಳಿದ್ದು, ಈಗ ನಮ್ಮ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಕರ್ನಾಟಕ ಸರ್ಕಾರದ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಸಾಹೇಬರು ಏನು ಮಾಡ್ತಾ ಇದ್ದಾರೆ ಅಂದರೆ, ರಾಜ್ಯದಲ್ಲಿ ಸುಮಾರು ಆರು ಸಾವಿರ ಕೆ ಪಿ ಎಸ್ ಶಾಲೆಗಳನ್ನು ತೆರೆಯಲು ಚಿಂತನೆ ಮಾಡುತ್ತಿದ್ದೇವೆ ಅಂತ ಹೇಳಿದರು. ಇದು ಅವ್ರ ಮನ್ಯಾಗ ಹೇಳಿಲ್ಲ, ಮೀಟಿಂಗ್ನಾಗ ಹೇಳಿಲ್ಲ, ಪತ್ರಿಕೆಯೊಳಗೆ ಬಂದಿದೆ ಇದು. ಅಲ್ಲಿ ಪತ್ರಕರ್ತರು ಇರಲೇಬೇಕಲ್ವಾ? ಆ ಮಂತ್ರಿಗಳೇನೋ ಜನ ಮೆಚ್ಚಿಸ್ಲಿಕ್ಕೆ ಏನೋ ಮಾಡ್ಲಿಕ್ಕೆ ಅಂತ ಅವ್ರು ಹೇಳ್ತಿರ್ಬೋದು, ಆದರೆ ಪತ್ರಕರ್ತರು ಯಾಕೆ ಪ್ರಶ್ನೆ ಕೇಳಲಿಲ್ಲ? ಸ್ವಾಮಿ, ಇರ್ತಕ್ಕಂಥ ಸರ್ಕಾರಿ ಶಾಲೆಗಳಲ್ಲಿ ಸೌಲಭ್ಯಗಳಿಲ್ಲ, ಒಳ್ಳೆಯ ಪಾಠ ಸಿಗುತ್ತಿಲ್ಲ ಅಂತಕ್ಕಂಥ ಒಂದು ಉದ್ದೇಶವನ್ನಿಟ್ಟುಕೊಂಡು ಕಡು ಬಡವರು ಕೂಡ ಖಾಸಗಿ ಶಾಲೆಗಳ ಮೊರೆ ಹೋಗಿದ್ದಾರೆ. ಹೀಗಿರುವಾಗ ನೀವು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತ ಹೆಸರಿಟ್ಟು ಯಾರಿಗೆ ಯಾಮರ್ಸ್ಲಿಕ್ಕೆ ಹೊರಟಿದ್ರಿ ಅಂತ ಪ್ರಶ್ನೆ ಕೇಳಬಾರ್ದಾಗಿತ್ತ? ದುರಂತ ಇದು. ಎಲ್ಲ ಅಂಗಗಳು ನಿಷ್ಕ್ರಿಯ ಆಗಿವೆ ಅಂದರೆ ತಪ್ಪಾಗಲಾರದು. ಏನಾಗಿದೆ ಅಂದರೆ, ಯಾದಗಿರಿ ಜಿಲ್ಲೆಯಲ್ಲಿ ನಾನು ಕೇಳಪಟ್ಟಂತೆ ಶಾಲೆಗಳ, ಸರ್ಕಾರಿ ಶಾಲೆಗಳಲ್ಲಿ ಪ್ರತಿಶತ ಅರವತ್ತು ಶಿಕ್ಷಕರು ಹುದ್ದೆಗಳು ಖಾಲಿ ಇವೆ ಅಂತ ಕೇಳ್ಪಟ್ಟಿದ್ದೇನೆ. ನಾಚಿಕೆ ಆಗಬೇಕು ಶಿಕ್ಷಣ ಸಚಿವರಿಗೆ ಹೇಳಿದರೂ ಕೂಡ ತಪ್ಪಾಗಲಾರದು. ನಾನು ಮೊದಲು ಇರ್ತಕ್ಕಂಥ ಶಾಲೆಗಳಲ್ಲಿ ಮೂಲಭೂತ ಸೌಲಭ್ಯಗಳಿವೆಯೇ ನೋಡಬೇಕು, ಶಿಕ್ಷಕರು ಪಾಠ ಮಾಡ್ತಾರೆ ಏನ್ ನೋಡಬೇಕು, ಶಿಕ್ಷಕರಿಗೆ ಏನೇನು ಅನಾನುಕೂಲತೆಗಳಿವೆ ಅನುಕೂಲತೆಗಳಿವೆ ನೋಡಬೇಕು. ಸಾಕಷ್ಟು ಕಡೆ ಎಲ್ಲರೂ ಕೇಳಿದಿರಿ, ನೋಡಿದಿರಿ, ಸರ್ಕಾರಿ ಶಾಲೆಯ ಶಿಕ್ಷಕರು ತಾವು ವಾಸವಾಗಿದ್ದ ಗ್ರಾಮದಿಂದ, ಪಟ್ಟಣದಿಂದ ಶಾಲೆಗೆ ಹೋಗುವಾಗ ಸೈಕಲ್ ಮೋಟ್ರೋ ಅಥವಾ ಯಾವುದೋ ಜೀಪು ಎಕ್ಸ್ಟೆಂಟಲ್ ಎಕ್ಸ್ಟೆಂಟ್ ಆಗಿ ಹಾದಿ ಹೆಣವಾಗಿದ್ದು ಕೂಡ ನಾವು ಒಪ್ಪಿಕೊಳ್ಳಲೇಬೇಕು.
ನಿಮಗೆ ಅವ್ರು ಯಾಕಿರ್ತಾರೆ ಪಟ್ಟಣದಲ್ಲಿ? ಯಾಕಿರ್ತಾರೆ ಹೇಳಿ? ಅವರಿಗೆ ಒಂದು ಗ್ರಾಮೀಣ ಪ್ರದೇಶದ ಒಂದು ಹಳ್ಳಿಯಲ್ಲಿ ಶಾಲೆ ಇರುತ್ತೆ, ಅಲ್ಲಿ ಇರುವುದಕ್ಕೆ ಮನಿ ಸಿಗೋದಿಲ್ಲ, ಒಂದು ಒಳ್ಳೆಯ ಮನಿ ಸಿಗೋದಿಲ್ಲ. ಹಾಗಾಗಿ ಆ ಶಿಕ್ಷಕರು ಪಟ್ಟಣದಲ್ಲಿ ವಾಸವಾಗಿರ್ತಾರೆ. ಅದನ್ನೇ ನೀವು ಎಲ್ಲ ಪಬ್ಲಿಕ್ ಸ್ಕೂಲು ಆ ಕತೆ ಈ ಕತೆಯನ್ನು ಬಿಟ್ಟು ಆರು ಜನ ಶಿಕ್ಷಕರು ಒಂದು ಸಣ್ಣ ಶಾಲೆಗೆ, ಏ ನಾಲ್ಕು ಜನ ಶಿಕ್ಷಕರು, ಅವರಿಗೆ ಉತ್ತಮವಾಗಿರ್ತಕ್ಕಂಥ ವಾಸದ ಮನೆಯನ್ನು ಕಟ್ಟಿಸಿಕೊಡಿ. ಅವರು ಅದೇ ಗ್ರಾಮದಲ್ಲೇ ಇರಲು ಕಡ್ಡಾಯ ಮಾಡಿ. ಶಿಕ್ಷಣದ ಒಂದು ಮೌಲ್ಯಮಾಪನವನ್ನು ಮಾಡೋದಕ್ಕೆ ಕಮಿಟಿ ಮಾಡಿ, ಆಕಸ್ಮಿಕ ಭೇಟಿಗಳನ್ನು ಹೆಚ್ಚಿಸಿ. ಹ್ಯಾಂಗ ಸರ್ಕಾರಿ ಶಾಲೆಗೆ ಹೋಗಲ್ಲ ಮಕ್ಕಳು ನೋಡ್ತೇವೆ ಅಲ್ರಿ. ಬಹುತೇಕ ಸರ್ಕಾರಿ ಶಾಲೆಗಳು ಸೂತಕದ ಮನೆಗಳಾಗಿವೆ. ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಥು, ಈ ಥರ ಮಾಡೋದು ಸರಿಯಲ್ಲ. ಮೊದಲು ನೀವು ಈ ಈ ರಾಜ್ಯದ ಶಿಕ್ಷಣ ಸಾಕ್ಷರತಾ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಅವರೇ, ನಿಮ್ಮ ಮನಸ್ಸಾಕ್ಷಿಯಿಂದ ಹೇಳಿ, ನೀವು ಸರ್ಕಾರಿ ಶಾಲೆಗೆ ಯಾವುದೋ ಒಂದು ಜಿಲ್ಲೆಗೆ ವಿಸಿಟ್ ಹೋದಾಗ ಯಾರಿಗೂ ಗೊತ್ತಿಲ್ಲದ ಹಾಗೆ ನಿಲ್ಲಿಸಿ ಈ ಶಾಲೆಗೆ ನಡೀರಿ ಅಂತ ಎಲ್ಲಿ ಹೇಳಿದ್ದೀರಾ? ಆತ್ಮಸಾಕ್ಷಿಯಾಗಿ ಹೇಳ್ಕೋಬೇಕು ನೀವು. ನಿಮಗೆ ಹಾರ ತುರಾಯಿ ಬೇಕು, ಬೇಂಡ್ ಬಾಜಿ ಬೇಕು, ಉದ್ಘಾಟನೆ ಬೇಕು, ಗುದ್ದಲಿ ಪೂಜೆ ಬೇಕು, ಆದರೆ ಹೋಗೋರು. ಇಲ್ಲ ಯಾವುದೋ ದುರಂತ ನಡಿಬೇಕಲ್ಲಿ, ಬಿಸಿ ಊಟ ಊಟ ಮಾಡಿ ಮಕ್ಕಳಿಗೆ ಅನಾಹುತ ಆದಲ್ಲಿ, ಮಕ್ಕಳು ಬಿಸಿ ಊಟದಲ್ಲಿ ಬಿದ್ದಾಗ, ಯಾವುದೋ ಛಾವಣಿ ಬಿದ್ದಾಗ, ಥು, ಬಹಳ ಕೆಟ್ಟ ಅನಿಸ್ತದೆ. ಶಿಕ್ಷಣವೇ ಈ ರಾಜ್ಯದಲ್ಲಿ ಈ ಮಟ್ಟಕ್ಕೆ ಬಂದಾಗ ನೀವ್ ಯಾವ ಸೀಮೆಯಿಂದ ಈ ರಾಜ್ಯವನ್ನು ಉದ್ಧಾರ ಮಾಡ್ತೀರಿ, ಅಭಿವೃದ್ಧಿ ಮಾಡ್ತೀರಿ? ಸುಮ್ಮನೆ ನಾಟಕ ಆಡಿದ್ರೆ ಸರಿಯಲ್ಲ. ಈಗ ನಿಮ್ಮದೇ ಆಗಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳಿವೆ, ಹೇಗಿವೆ ನೋಡಿ. ಅಲ್ಲಿ ಯಾರಾದ್ರೂ ಕರೀತಾರೆ ನಿಮ್ಗೆ ಉದ್ಘಾಟನೆಗೆ, ಹೋಗಿ ಕೂತು ಲೆಕ್ಕ ತಗೋತೀರಿ, ಎಷ್ಟು ಬತ್ತು ಡೊನೇಷನ್, ಎಷ್ಟು ಹೋಯ್ತು, ಎಷ್ಟು ಖರ್ಚಾಯ್ತು, ಯಾವ ಮಕ್ಕಳು ಎಷ್ಟು ಓದ್ದು, ರಿಸಲ್ಟ್ ಯಾಕೆ ಬರಲಿಲ್ಲ, ತೆಗೆದಾಕ್ತೀನಿ ಅಂತೀರಿ. ಹಾಗೆ ಸರ್ಕಾರಿ ಶಾಲೆ ಅಂದ್ರೆ ಬಿಟ್ಟಿ ಹುಟ್ಟಿವೆನ? ಸರ್ಕಾರಿ ಹಣ ಅಂದ್ರೆ ಹರಾಮಿದೆನಾ? ಸರ್ಕಾರದ ಸಂಬಳವನ್ನು ಪಡೆದು ಸಂಪೂರ್ಣ ಸೌಲಭ್ಯವನ್ನು ಪಡೆದುಕೊಂಡು ನೀವು ಸಚಿವರಾಗಿದ್ದೀರಿ, ಎಚ್ಚರ. ದಯವಿಟ್ಟು ಇವೆಲ್ಲ ಚಿಂತನೆಗಳು ಬೇಡ. ಇದ್ದ ಶಾಲೆಗಳನ್ನ ಸುಧಾರಿಸಿ. ಮೊದಲು ಯಾರ್ಯಾರು ಯಾರ್ಯಾರು ಸರ್ಕಾರದಲ್ಲಿ ಕೆಲಸ ಮಾಡ್ತಕ್ಕಂಥವರು, ಯಾರ್ಯಾರು ಪ್ರೈವೇಟ್ ಸ್ಕೂಲಿಗೆ ಹೋಗಿದ್ದಾರೆ, ಅವರ ಮಕ್ಕಳು ಸರ್ಕಾರಿ ಶಾಲೆಗೆ ಬಂದಾಗ ನಾವು ಈ ನಮ್ಮ ಸರ್ಕಾರಿ ಶಾಲೆಗಳು ಅಭಿವೃದ್ಧಿಯಾಗಿವೆ, ಒಳ್ಳೆಯ ಶಿಕ್ಷಣ ಸಿಗ್ತದೆ ಅಂತಕ್ಕಂಥ ಒಂದು ಲೆಕ್ಕಿಗೆ ಬರುತ್ತೇವೆ. ಆದ್ದರಿಂದ ದಯವಿಟ್ಟು ಇವೆಲ್ಲ ನಾಟಕ ಬೇಡ, ಹೆಸರಿಗಾಗಿ ಹೊಸ ಹೊಸ ಶಾಲೆಗಳು ತೆಗೆಯೋದು ಬೇಡ, ಇದ್ದ ಶಾಲೆಯನ್ನು ಸುಧಾರಿಸಿ. ಯಾಕಂದ್ರೆ ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರೂ ಜುಟ್ಟಿಗೆ ಮಲ್ಲಿಗೆ ಬೇಕು ಎಂಬಂತಾಗುತ್ತದೆ ನಿಮ್ಮದು.
ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂದ್ರೆ ಆ ಸ್ಕೂಲೇ ಪಾಠ ಮಾಡುತ್ತಾ, ಸ್ಕೂಲೇ ಉದ್ಭವ ಆಗುತ್ತಾ? ನೀವು ಹೆಸರಿಟ್ಟು ಕೂಡಲೇ ಬೇಡ ಇವೆಲ್ಲ ನಾಟಕ. ಶಿಕ್ಷಣ ಪರಿಸ್ಥಿತಿಯನ್ನ ಸುಧಾರಿಸದಿದ್ದರೆ ಈಗ ಹ್ಯಾಂಗ ಕಬ್ಬಿನ ಬೆಲೆಗಾಗಿ ರೈತರು ಹೋರಾಟ ಮಾಡಿದರು, ಒಂದಾನೊಂದು ಕಾಲದಲ್ಲಿ ಸರ್ಕಾರಿ ಶಾಲೆಗಳಿಗಾಗಿ ಎಲ್ಲ ಪಾಲಕರು ಅದಕ್ಕಿಂತ ಖಡಕ್ಕಾಗಿ ಹೋರಾಟ ಮಾಡಿದರು. ತಪ್ಪಾಗಲಾರದು, ಯಾರು ಮಾಡಲಾರರು ಅಂತ ಭಾವಿಸಬಾರದು. ಒಂದು ದಿನ ಮಾಡೇ ಮಾಡ್ತಾರೆ ಅಂತಕ್ಕಂಥ ವಿಚಾರದಲ್ಲಿ ಇನ್ನೂ ಕಾಲ ಮಿಂಚಿಲ್ಲ. ಇನ್ನಾದರೂ ನಿಮ್ಮ ಕಾರ್ಯವೈಖರಿಯನ್ನ ಸುಧಾರಿಸಿಕೊಳ್ಳಿ ಅಂತ ಹೇಳ್ ಮಾತನ್ನ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ.